ಹಮಾಸ್ ಜೊತೆಗಿನ ಕದನ ವಿರಾಮ ಒಪ್ಪಂದಕ್ಕೆ ಇಸ್ರೇಲ್ ಸಚಿವ ಸಂಪುಟವು ನಿನ್ನೆ ಹಸಿರು ನಿಶಾನೆ ತೋರಿದೆ. ಗಾಜಾದಲ್ಲಿ ಕಳೆದ 15 ತಿಂಗಳಿನಿಂದ ನಡೆಯುತ್ತಿರುವ ಯುದ್ಧವನ್ನು ಕೊನೆಗೊಳಿಸಲು ಈ ಒಪ್ಪಂದ ದಾರಿ ಮಾಡಿಕೊಡುತ್ತದೆ. ಇಂದಿನಿಂದ ಇದು ಜಾರಿಗೆ ಬರಲಿದ್ದು, ಒತ್ತೆಯಾಳುಗಳ ಬಿಡುಗಡೆ ಮತ್ತು ಮೂರು ಹಂತದ ಕದನ ವಿರಾಮವನ್ನು ಒಪ್ಪಂದ ಒಳಗೊಂಡಿದೆ. ಒಪ್ಪಂದ ಈಗ ಅಂತಿಮ ಸಹಿಗಾಗಿ ಪೂರ್ಣ ಮಂತ್ರಿಗಳ ಸಂಪುಟದ ಮುಂದೆ ಇರಿಸಲಾಗುವುದು. ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ಬಲಪಂಥೀಯ ಒಕ್ಕೂಟದ ಪಾಲುದಾರರಿಂದ ಈ ಒಪ್ಪಂದ ತೀವ್ರವಾಗಿ ವಿರೋಧಕ್ಕೆ ಒಳಗಾಗಿದ್ದರೂ, ಕದನ ವಿರಾಮವನ್ನು ಪೂರ್ಣ ಮಂತ್ರಿಗಳ ಸಂಪುಟ ಅನುಮೋದಿಸುವ ನಿರೀಕ್ಷೆಯಿದೆ ಎನ್ನಲಾಗಿದೆ. ಈ ಬೆಳವಣಿಗೆಗಳು ಮತ್ತು ನೆತನ್ಯಾಹು ಅವರ ಆಕ್ಷೇಪಣೆಗಳು ಅವರ ಸರ್ಕಾರವನ್ನು ಅಸ್ಥಿರಗೊಳಿಸಬಹುದಾಗಿರುವ ಸಾಧ್ಯತೆಗಳೂ ಇವೆ ಎಂದು ಹೇಳಲಾಗುತ್ತಿದೆ. ಒಪ್ಪಂದವನ್ನು ಅನುಮೋದಿಸಿದರೆ ರಾಜೀನಾಮೆ ನೀಡುವುದಾಗಿ ರಾಷ್ಟ್ರೀಯ ಭದ್ರತಾ ಸಚಿವ ಇಟಮಾರ್ ಬೆನ್ಗ್ವಿರ್ ಬೆದರಿಕೆ ಹಾಕಿದ್ದು, ಹಣಕಾಸು ಸಚಿವ ಬೆಜಲೆಲ್ ಸ್ಮೋಟ್ರಿಚ್ ಕದನ ವಿರಾಮದ ಮೊದಲ 6 ವಾರಗಳ ಹಂತದ ನಂತರ ಸರ್ಕಾರ ಮತ್ತೆ ಯುದ್ಧಕ್ಕೆ ಹೋಗದಿದ್ದರೆ ಸರ್ಕಾರವನ್ನು ತೊರೆಯುವುದಾಗಿ ಪ್ರತಿಜ್ಞೆ ಮಾಡಿದ್ದಾರೆ.